ಶಿಶಿರ ಮತ್ತೆ ಜೈಲಿಗೆ ಹೋಗಿದ್ದಾನೆ. ಆಶ್ಚರ್ಯ ಪಡುವಷ್ಟು ನಂಬಿಕೆ ಉಳಿದಿರಲಿಲ್ಲ ಅವನ ಮೇಲೆ. ಒನ್ಸ್ ಅಗೇನ್ ಇದು ಶಿಶಿರನ ಹಳೆಯ ತಂತ್ರವೇ. ಕಣ್ಣೆದುರಿಗೆ ಇಲ್ಲದಿದ್ದರೆ ಹುಡುಗಿಯಲ್ಲಿ ಪ್ರೀತಿ ಮೊಳೆಯುತ್ತದೆ. ತನ್ನನ್ನ ಪ್ರೀತಿಸಿದ ಹುಡುಗ ಕಡುಕಷ್ಟಕ್ಕೆ ಸಿಲುಕಿದ್ದಾನೆಂದರೆ ಮನಸ್ಸು ಮೃದುವಾಗುತ್ತದೆ. ಒಂದೇ ಒಂದು ಸಲ ಭೇಟಿಯಾಗೋಣವೆನಿಸುತ್ತದೆ, ಆಸೆ ಚಿಗುರುತ್ತದೆ. ಅವನ ಈ ತಂತ್ರ ಹೊಸದಲ್ಲ. ಹಿಂದೆ ಒರಿಸ್ಸಾದ ಸಂಬಲ್ಪುರಕ್ಕೆ ಹೋಗಿದ್ದ, ಈಗ ಜೈಲಿಗೆ ಹೋಗಿ ಕುಳಿತಿದ್ದಾನೆ. ಅಂತಹ ವ್ಯತ್ಯಾಸವೇನಲ್ಲ. ಆದರೆ ಪ್ರಶಾಂತಿನಿಯ ಸ್ಥಿತಿ ಕಂಡು ಕನಲಿ ಹೋದಳು ಶ್ರಾವಣಿ. ಅವಳಿಗೆ ಅಕಸ್ಮಾತ್ ಶಿಶಿರ್ ಜೈಲಿಗೆ ಹೋದದ್ದು ತನ್ನ ತಂದೆಯ ಕೊಲೆ ಕೇಸಿಗೆ ಸಂಬಂಧಿಸಿದಂತೆ ಅಲ್ಲವೆಂದು, ಈ ಬಾರಿ ಅವನ ಮೇಲೆ ಸರ ಕದ್ದ ಕೇಸು ಹಾಕಲಾಗಿದೆ ಎಂದು, ಹಾಗಂತ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಾಕೆ ಅದೇ ಜಯನಗರದ ಕೊರಿಯರ್ ಆಫೀಸಿನ ಗೃಹಿಣಿಯೆಂದು, ಬಂಧಿಸಿ ಜೈಲಿಗೆ ಕಳಿಸಿದ ಪೊಲೀಸ್ ಅಧಿಕಾರಿ ಅದೇ ವಿಶ್ವಂ ಎಂದು ಅವತ್ತೇ ಗೊತ್ತಾಗಿ ಹೋಗಿದ್ದಿದ್ರೆ ಕಥೆಯ ದಿಕ್ಕೇ ಬದಲಾಗ್ತಾ ಇತ್ತು. ಸನ್ನಿವೇಶ ಬದಲಾಗ್ತಾ ಇದೆ. ಅತ್ತ ಶಿಶಿರ್ ಚಂದ್ರ ಇಡೀ ಜೈಲಿನಲ್ಲಿ ಒಂದು ಅಚ್ಚರಿ ಹುಟ್ಟಿಸಿದ್ದ. ಮೊದಲ ಸಲ ಅವನು ಜೈಲಿಗೆ ಬಂದಾಗ ಪ್ರತಿ ಪತ್ರಿಕೆಯೂ ಅವನ ಬಗ್ಗೆ ಬರೆದಿತ್ತು. ಸ್ಥಳೀಯ ಪತ್ರಿಕೆಗಳಂತೂ ಸಂಪಾದಕೀಯಗಳನ್ನೇ ಬರೆದಿದ್ದವು. ಹಾರ್ಡಿ ಜೇಮ್ಸ್ ಕಾಲೇಜಿನ ವಿದ್ಯಾರ್ಥಿ ಶಿಶಿರ್ ಚಂದ್ರ ದೊಡ್ಡ ಸುದ್ದಿಯಾಗಿದ್ದ. ಈ ಬಾರಿ ಸದ್ದು ಕೂಡ ಆಗಿರಲಿಲ್ಲ. ಅವನಿಗೆ ಈಗ ಮೊದಲಿನಂತೆ ಒಬ್ಬಂಟಿ ಸೆಲ್ ನೀಡಿರಲಿಲ್ಲ. ಬಂದವನೇ ತಾನೇ ಆಯ್ದುಕೊಂಡಿದ್ದಾನೇನೋ ಎಂಬಂತೆ ಕೈದಿಗಳ ಬಿ ಬ್ಲಾಕ್ನಲ್ಲಿ ದಾಖಲಾಗಿದ್ದ. ಮೊದಲಾದರೆ ಸದಾ ಪುಸ್ತಕಗಳಲ್ಲಿ ಮುಳುಗಿ ಹೋಗುತ್ತಿದ್ದವನು ಈಗ ಪುಸ್ತಕಗಳ ಕಡೆಗೆ ಕಣ್ಣೆತ್ತಿಯೂ ನೋಡುತ್ತಿಲ್ಲ. ದಾಖಲಾದ ಮೊದಲ ದಿನವೇ ಅವನು ಇಡೀ ಮಧ್ಯಾಹ್ನದಲ್ಲಿ ಬಿ ಬ್ಲಾಕ್ನ ಕೈದಿಗಳೊಂದಿಗೆ ಸೇರಿಕೊಂಡು ಮೈ ದಣಿಯೇ ವಾಲಿಬಾಲ್ ಆಡಿದ್ದ. ಬೆವೆತ ತನ್ನ ಹರವಾದ ಎದೆಯನ್ನ ಗಾಳಿಗೆ ಒಡ್ಡಿಕೊಂಡು ಅದೇ ಕೈದಿಗಳ ಪೈಕಿ ಒಂದಷ್ಟು ಹುಡುಗರ ಗುಂಪು ಸುತ್ತ ಸೇರಿಸಿಕೊಂಡು ಹರಟುತ್ತಾ ಕುಳಿತಿದ್ದ. ರಾತ್ರಿ ಕೂಡ ಅವರೊಂದಿಗೆ ಮಾತಿಗೆ ಇಳಿದಿದ್ದ. ಯಥೇಚ್ಛವಾಗಿ ಹುಡುಗರಿಗೆಲ್ಲ ಸಿಗರೇಟ್ ಕೊಟ್ಟಿದ್ದ. ಅವನನ್ನ ಮೊದಲ ಬಾರಿಗೆ ಜೈಲಿನ ಆವರಣದಲ್ಲಿ ನೋಡಿದ್ದ ಹಳೆಯ ಕೈದಿಗಳಿಗೆ ನಿಜಕ್ಕೂ ಆಶ್ಚರ್ಯವಾಗಿದ್ದು, ಊಟವಾದ ನಂತರ ಶಿಶಿರ್ ಚಂದ್ರ ಹುಡುಗರ ಗುಂಪಿನ ಮಧ್ಯೆ ಕುಳಿತುಕೊಂಡು ದೊಡ್ಡ ದನಿಯಲ್ಲಿ ಹಾಡತೊಡಗಿದಾಗ. ಆಶ್ಚರ್ಯ ಹಾಡಿದದಕ್ಕಲ್ಲ, ಅವನೇಕೋ ಮಧ್ಯೆ ಮಧ್ಯೆ ಒಂದು ತೆಲುಗು ಹಾಡು ಹಾಡ್ತಾ ಇದ್ದ. ತುಂಬಾ ಹಳೇದಲ್ಲ, ಸುಶ್ರಾವ್ಯವಾದದ್ದೂ ಅಲ್ಲ, ತೀರಾ ಇತ್ತೀಚಿನ ತೆಲುಗು ಸಿನಿಮಾದ ಒಂದ್ಯಾವುದೋ ಪಾಪ್ಯುಲರ್ ಹಾಡು. ತೆಲುಗು ಬಾರದ ಕೈದಿಗಳು ಆಶ್ಚರ್ಯದಿಂದ ಅವನತ್ತ ನೋಡುತ್ತಿದ್ದರೆ ಆರೇಳು ಹುಡುಗರು ಮಾತ್ರ ಇಷ್ಟಗಲ ಕಣ್ಬಿಟ್ಕೊಂಡು ಒಂದು ಮುಗುಳ್ನಗೆ ತುಟಿಗೆ ಎಳೆದುಕೊಂಡು ಶಿಶಿರನೊಂದಿಗೆ ತಾವು ದನಿಗೂಡಿಸುವ ಪ್ರಯತ್ನ ಮಾಡ್ತಾ ಇದ್ರು.
ಶಿಶಿರನ ಕಣ್ಣು ಅವರೆಲ್ಲರ ಮೇಲೆ ಸರಸರಣೆ ಸರಿದಾಡಿ ಅಲ್ಲಲ್ಲಿ ಸ್ಥಿರಗೊಳ್ಳುತ್ತಿದ್ದವು. ಅವನು ತುಂಬಾ ಸೂಕ್ಷ್ಮವಾಗಿ, ತುಂಬಾ ಎಚ್ಚರಿಕೆಯಿಂದ ಅವರನ್ನೇ ಗಮನಿಸುತ್ತಾ ಹಾಡುತ್ತಿದ್ದ. ಅವನ ಕಣ್ಣು ಆ ತೆಲುಗರ ಗುಂಪಿನ ನಡುವಿನ ಹಂತಕನನ್ನ ಹುಡುಕುತ್ತಿದ್ದವ. ಅದು ಉಳಿದವರು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಮಾರನೆಯ ಮುಂಜಾನೆ ಶಿಶಿರ್ಚಂದ್ರ ಜೈಲ್ ಸೂಪರಿಂಟೆಂಡೆಂಟರ ಕೋಣೆಯಲ್ಲಿ ಅಸಹನೆಯಿಂದ ಕುಳಿತು ಒಂದೇ ಸಮನೆ ಸಿಗರೇಟ್ ಸೇದುತ್ತಾ ಒಂದಾದ ಮೇಲೊಂದಂತೆ ಖೈದಿಗಳಿಗೆ ಸಂಬಂಧಿಸಿದ ದಾಖಲೆಗಳನ್ನ ತಿರುವಿ ಹಾಕುತ್ತಿದ್ದ. ಮೊದಲು ಸಿಕ್ಕಿದ್ದು ದಯಾನಂದ್ ಎಂಬ ಹುಡುಗನದ್ದು. ಊಹು, ಅವನಲ್ಲ. ಅವನ ಹೆಸರು ಕುಪ್ಪುಸ್ವಾಮಿಯ ಮಗ ದಯಣ್ಣ. ತೆಲುಗು ಬರುತ್ತದಾದರೂ ಆಂಧ್ರದವನಲ್ಲ, ಅವನು ಶ್ರೀರಾಂಪುರದ ತಮಿಳ. ಅವನಿಗೆ ಹಂತಕನ ಕನೆಕ್ಷನ್ನು ಸಿಕ್ಕಿರಲಾರದು. ಶಿಶಿರ್ಚಂದ್ರ ಫೈಲು ಮಗಚಿ ಬಿಸಾಡಿದ. ನಿನಗೆ ಅಸಲಿಗೆ ಏನು ಬೇಕು ಅಂತಾದ್ರೂ ಹೇಳು, ಹುಡ್ಕೋಕೆ ನಾನು ಸಹಾಯ ಮಾಡ್ತೀನಿ. ಅಪ್ಯಾಯತೆಯಿಂದಲೇ ಕೇಳಿದ್ದರು ಜೈಲ್ ಸೂಪರಿಂಟೆಂಡೆಂಟ್. ನಿಮ್ಮ ಸಹಾಯ ಇಲ್ಲದೇನೆ ನಾನು ದಡ ತಲುಪೋಕೆ ಸಾಧ್ಯವಾ ಸರ್? ಅಮ್ಮ ದಿನಕ್ಕೆ ಒಂದ್ಸಲವಾದರೂ ನಿಮ್ಮನ್ನ ನೆನಪಿಸಿಕೊಳ್ತಾಳೆ. ಆದರೆ ಈ ಕೆಲಸ ಇದೆಯಲ್ಲ, ಇದನ್ನ ನಾನೇ ಮಾಡಬೇಕು. ನನ್ನ ಕೊರಳಿಗೆ ಬಿದ್ದ ಹಗ್ಗ ನಾನೇ ಬಿಡಿಸ್ಕೊಳ್ಬೇಕು. ಅಂದಹಾಗೆ ಪವರ್ ಟವರ್ಸ್ನ ಜಗನ್ಮೋಹನ್ ರಾವ್ ಮರ್ಡರ್ ಕೇಸ್ನಲ್ಲಿ ನಾನು ಜೈಲಿಗೆ ಬಂದಿದ್ದು ನಿಮಗೆ ನೆನಪಿದೆಯಲ್ಲ? ನಾನು ಆ ಕೊಲೆಯಾದ ಮರುದಿನವೇ ಜೈಲಿಗೆ ಬಂದೆ. ಅದರ ಮಾರನೇ ದಿನ ಅಥವಾ ಅದಾದ ಎರಡನೇ ದಿನ ಜೈಲಿನಿಂದ ಯಾರ್ಯಾರು ರಿಲೀಸ್ ಆದರೂ ಆ ಪಟ್ಟಿ ನನಗೆ ಬೇಕು. ಅದರಲ್ಲಿ ಆಂಧ್ರದವರಿದ್ದಾರಾ? ಆ ವಿವರ ಬೇಕು. ತೊಂದರೆ ಕೊಡ್ತಾ ಇದ್ದೀನಿ ನಾನು ನಿಮಗೆ, but I want those details ಅಂದವನ ದನಿಯಲ್ಲಿ ವಿನಂತಿ, ಅಪ್ಪಣೆ, ಒತ್ತಾಯ, ಗೋಗರೆತ ಎಲ್ಲವೂ ಮಿಳಿತವಾಗಿದ್ದವು. ಇಷ್ಟಕ್ಕೂ ಆಂಧ್ರಕ್ಕೆ ಸಂಬಂಧಿಸಿದ ಯಾವ ಖೈದಿಯನ್ನ ಈ ಶಿಶಿರ್ಚಂದ್ರ ಯಾಕಾದ್ರೂ ಹುಡುಕ್ತಾ ಇದ್ದಾನೆ? ಅವತ್ತು ಬಿಡುಗಡೆಯಾದ ಖೈದಿಗಳ ಪಟ್ಟಿ ಸಿಕ್ಕ ಮಾತ್ರಕ್ಕೆ ಅದರ ಒಳಗೆ ಆಂಧ್ರದವರ ಹೆಸರನ್ನ ಪತ್ತೆ ಮಾಡೋದು ಹೇಗೆ? ಆಂಧ್ರದವರಿಗೇನೋ ಬೇರೆ ತರಹದ ಹೆಸರಿರುತ್ತಾ? ಅಲ್ಲೂ ಪ್ರಕಾಶ, ರಮೇಶ, ಮಧು, ಸುಬ್ಬಣ್ಣ. ಓಹೋ, ಇದೊಂದು ವಿಚಿತ್ರವಾದ ಹೆಸರಿದೆ, ಚಂಗಳರಾಯಪ್ಪ ಅಂತ. ಇದಿರಬಹುದಾ? ಹಳೆಯ ಪಟ್ಟಿಯನ್ನ ಕೈಯಲ್ಲಿ ಹಿಡಿದುಕೊಂಡೇ ಅಲ್ಮೇರಾದಿಂದ ಈಚೆಗೆ ಬಂದರು ಸೂಪರಿಂಟೆಂಡೆಂಟ್. ಇದೊಂದು ಹೆಸರು ಫನ್ನಿ ಆಗಿದೆ ಶಿಶಿರ, ಆದರೆ ಆಂಧ್ರದ ಹೆಸರು ಅನ್ನೋದಕ್ಕೆ ಬೇರೆ ಯಾವ ಎವಿಡೆನ್ಸೂ ಇಲ್ಲ. ಇವನ ಹೆಸರು ಚಂಗಳರಾಯಪ್ಪ. ನೀನು ಜೈಲಿಗೆ ಬಂದ ದಿನವೇ ಸಾಯಂಕಾಲ ಜಾಮೀನಿನ ಮೇಲೆ ಬಿಡುಗಡೆಯಾಗಿದ್ದಾನೆ. ಈ ಪಟ್ಟಿಯಲ್ಲಿ ಇರೋದು ಇಷ್ಟೇ ವಿವರ ಅನ್ನುತ್ತಾ ಅವರು ಶಿಶಿರ್ಚಂದ್ರನ ಕೈಗೆ ಆ ಪಟ್ಟಿ ಇದ್ದ ಹಾಳೆ ಕೊಟ್ಟರು. ಶಿಶಿರ ಪಾದರಸವಾದ. ಅವತ್ತು ಒಟ್ಟು ಇಪ್ಪತ್ಮೂರು ಜನ ಬಿಡುಗಡೆಯಾಗಿದ್ರು. ಇಬ್ಬರು ಜೀವಾವಧಿ ಶಿಕ್ಷೆ ಮುಗಿಸಿದವರು. ಅವರು ಆಂಧ್ರದವರು ಆಗಿರಲಿಕ್ಕಿಲ್ಲ, ಹೆಸರುಗಳೇ ಹೇಳ್ತವೆ. ಶಿವಮೂರ್ತಿ ಗೌಡ ಮತ್ತು ಸುಗ್ಗನಹಳ್ಳಿ ನಾರಾಯಣಪ್ಪ.
ಇನ್ನುಳಿದ ಇಪ್ಪತ್ತೊಂದು ಜನ ವಿಚಾರಣಾಧೀನ ಕೈದಿಗಳು. ಅವರೆಲ್ಲ ಜಾಮೀನಿನ ಮೇಲೆ ಬಿಡುಗಡೆಯಾಗಿದ್ದಾರೆ. ಹೆಸರುಗಳು ಕೂಡ ತೀರಾ ಮಾಮೂಲಿಯವು. ಆದರೆ ಇದೇ ಒಂದು ಹೆಸರು ಕಣ್ಣಿಗೆ ಕಟಕುತ್ತಿದೆ, ಚಂಗಳರಾಯಪ್ಪ. ಇದು ಆಂಧ್ರದ ಹೆಸರಾ? ಯಾರನ್ನು ಕೇಳಬೇಕು? ಇಷ್ಟಕ್ಕೂ ಇವನು ಯಾವ ಕೇಸ್ನಲ್ಲಿ ಜೈಲಿಗೆ ಬಂದಿದ್ದ? ಯಾವತ್ತು ಬಂದಿದ್ದ? ಎಷ್ಟು ದಿನ ಇದ್ದ? ಇವನ ವಕೀಲರು ಯಾರು? ಇವನಿಗೆ ಜಾಮೀನು ಕೊಟ್ಟವ್ರು ಯಾರು? ಯಾವ ಕೋರ್ಟಿನಲ್ಲಿ ಇವನ ಕೇಸ್ ನಡೀತಾ ಇತ್ತು? ಆ ಕೇಸ್ ಏನಾಯ್ತು? ಇವೆಲ್ಲ ಡೀಟೇಲ್ಸ್ ನನಗೆ ಜೈಲಿನಲ್ಲಿ ಸಿಗೋ ಚಾನ್ಸ್ ಇದೆಯಾ ಅಥವಾ ಕೋರ್ಟ್ನಲ್ಲೇ ಹುಡುಕ್ಬೇಕಾ? ಇನ್ನಿಲ್ಲದ ಕಾತರದಿಂದ ಕೇಳಿದ ಶಿಶಿರ್. Let me try. ಕೆಲವು ವಿವರಗಳು ಜೈಲ್ ರೆಕಾರ್ಡ್ಸ್ನಲ್ಲೇ ಸಿಗಬಹುದು, ಆದರೆ ಪೂರ್ತಿ ಜಾತಕ ಕೋರ್ಟ್ನಲ್ಲೇ ಸಿಗುತ್ತೆ. ರೆಕಾರ್ಡ್ ರೂಮ್ಗೆ ಒಂದ್ಸಲ ಹೋಗಿ ಬರೋಣವಾ ಅಂದರು ಸೂಪರಿಂಟೆಂಡೆಂಟ್. ಅದೊಂದು ಜೈಲು, ತಾನೊಬ್ಬ ವಿಚಾರಣಾಧೀನ ಖೈದಿ, ಎದುರಿಗೆ ಇರುವವರು ಜೈಲಿನ ಸೂಪರಿಂಟೆಂಡೆಂಟ್ ಎಂಬುದೆಲ್ಲವನ್ನು ಮರೆತು ಶಿಶಿರ್ ಚಂದ್ರ ಸರಕ್ಕನೆ ಒಂದು ಸಿಗರೇಟ್ ಹಚ್ಚಿಕೊಂಡ. ಅವನೆಡೆಗೆ ತಿರುಗಿ ನೋಡಿದ ಸೂಪರಿಂಟೆಂಡೆಂಟರ ಕಣ್ಣುಗಳಲ್ಲಿ ಆಕ್ಷೇಪವಿರಲಿಲ್ಲ. ಅವರಿಗೆ ಗೊತ್ತಿತ್ತು, ಶಿಶಿರ್ ಚಂದ್ರ ಕೊರಳಿಗೆ ಬಿದ್ದ ಹಗ್ಗ ಬಿಡಿಸಿಕೊಳ್ಳುವ ಪ್ರಯತ್ನದಲ್ಲಿದ್ದಾನೆ. ಅವತ್ತು ಸುಮಾರು ಒಂದೂವರೆ ಗಂಟೆ ಅವರಿಬ್ಬರೂ ರೆಕಾರ್ಡ್ ರೂಮ್ನಿಂದ ಈಚೆಗೆ ಬರಲೇ ಇಲ್ಲ. ಹಳೆಯ ಕಡತಗಳನ್ನೆಲ್ಲ ತೆಗೆದು ಚಂಗಳರಾಯಪ್ಪನೆಂಬ ಅತಿ ಮಾಮೂಲು ಖೈದಿಯೊಬ್ಬನ ಫೈಲ್ಗಾಗಿ ಒಂದೇ ಸಮನೆ ಹುಡುಕ್ತಾ ಇದ್ರು. ಈಚೆಗೆ ಬಂದಾಗ ಸೂಪರಿಂಟೆಂಡೆಂಟ್ ಮುಖದಲ್ಲಿ ಸಣ್ಣದೊಂದು ಸಂತೃಪ್ತಿ ಇತ್ತು. ಶಿಶಿರ್ ಚಂದ್ರ ಕೇಳಿದ ಎಲ್ಲ ಪ್ರಶ್ನೆಗಳಿಗೂ ಅಲ್ಲದಿದ್ದರೂ ಆ ಪೈಕಿ ಕೆಲವಕ್ಕೆ ಅವನ ಫೈಲು ಉತ್ತರ ದೊರಕಿಸುತ್ತಿತ್ತು. ಹೆಸರು ಚಂಗಳರಾಯಪ್ಪ, ತಂದೆಯ ಹೆಸರು ಓಬಳೇಶಪ್ಪ, ವಯಸ್ಸು ನಲವತ್ತಾರು, ಕೇಸ್ ಹಾಕಿದ್ದು ಮಲ್ಲೇಶ್ವರದ ಪೊಲೀಸರು, ಕೇಸಿದ್ದುದು ಬೆಂಗಳೂರಿನ ಆರನೇ ಎ ಸಿ ಎಂ ಎಂ ಕೋರ್ಟಿನಲ್ಲಿ. ಅವನು ಜೈಲಿನಲ್ಲಿ ಇದ್ದುದು ಕೇವಲ ಎಂಟು ದಿನ. ಆ ಎಂಟು ದಿನಗಳಲ್ಲೇ ಪವರ್ ಟವರ್ಸ್ನ ಒಡೆಯ ಜಗನ್ಮೋಹನ್ ರಾವ್ನ ಕೊಲೆಯಾಗಿತ್ತು. ಕೊಲೆಯಾದ ಎರಡು ದಿನಕ್ಕೆ, ಅಂದರೆ ಶಿಶಿರ್ ಚಂದ್ರ ಜೈಲಿಗೆ ಅಸಲು ಕೊಲೆ ನಡೆದಾಗ ಈ ಚಂಗಳರಾಯಪ್ಪ ಜೈಲಿನಲ್ಲಿ ಇದ್ದ ಅಂತ ದಾಖಲೆಗಳು ಹೇಳ್ತಿವೆ. How are you going to related to the murder? ಇವನ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದ್ರಲ್ಲಿ ಏನಾದರೂ ಅರ್ಥ ಇದೆಯಾ? ಕೇಳಿದರು ಸೂಪರಿಂಟೆಂಡೆಂಟ್. ಅವನ ಮೇಲಿದ್ದಿದ್ದು ಯಾವ ಕೇಸು? ಚಿಕ್ಕದ್ಯಾವುದೋ ಹೊಡೆದಾಟ ಇದ್ದಿರಬೇಕು. ಅದೆಲ್ಲ ವಿವರ ಕೋರ್ಟ್ನಲ್ಲಿ ಸಿಗುತ್ತೆ. Sixth A C M M court ಅಂದರು ಆತ. ಅವರನ್ನ ಇನ್ನೊಂದು ಪ್ರಶ್ನೆ ಕೇಳಬೇಕು ಎಂಬಷ್ಟರಲ್ಲೇ ಇಂಟರ್ವ್ಯೂ ಕೋಣೆಯ ಬಾಗಿಲಲ್ಲಿ ಕಾಣಿಸಿಕೊಂಡದ್ದು ಚಿರಂತ್. ಶಿಶಿರ್ನ ಕಣ್ಣುಗಳಲ್ಲಿ ಸಾವಿರ ದೀಪ ಒಮ್ಮೆಲೆ ಬೆಳಗಿದಂತಾದವು. ಯಾವ ಕೋರ್ಟು, ಯಾವ ಫೈಲು, ಯಾವ ಕೇಸು ಎಲ್ಲವನ್ನು ವಿವರಿಸಿದವನೇ, ತಕ್ಷಣ ಹೋಗು, Search for the records. Changalarayappa ಅನ್ನೋನು ಎಲ್ಲಿ ಅವನು, ಅವನ ಅಡ್ರೆಸ್ ಇದೆಯಾ, ಯಾರ ಜೊತೆ ಹೊಡೆದಾಟ ಮಾಡ್ಕೊಂಡಿದ್ದ, ಕೇಸು ಹಾಕಿದ ಇನ್ಸ್ಪೆಕ್ಟರ್ ಯಾರು, ಮುಖ್ಯವಾಗಿ ಅವನಿಗೆ ಜಾಮೀನು ಕೊಟ್ಟವ್ರು ಯಾರು, ಅದೆಲ್ಲ ಡೀಟೇಲ್ಸ್ ತಗೊಂಡು ನೀನು ತಕ್ಷಣ ವಾಪಸ್ ಬಾ. ಎಲ್ಲೋ ಒಂದು ಕ್ಲೂ ಸಿಗ್ತಿದೆ ಅಂತ ಅನ್ಸುತ್ತೆ. Be fast. ಒಬ್ಬ ಮಿಲಿಟರಿ ಕಮಾಂಡರ್ನ ಖಚಿತತೆಯೊಂದಿಗೆ ಅಪ್ಪಣೆ ಕೊಟ್ಟಿದ್ದ ಶಿಶಿರ್ಚಂದ್ರ. ಒಳ್ಳೆಯ ತಾಯಿ ಕಂಪ್ಲೇಂಟ್ ಕೊಡೋಕೆ ರೆಡಿ ಇದ್ದಾರೆ. ನಾನು ಒಂದು ಕೇಸ್ ಹಾಕಿಸ್ಕೊಂಡು ಜೈಲಿಗೆ ಬಂದ್ಬಿಡ್ಲಾ? ಇಲ್ಲಿ ನೀನೊಬ್ಬನೇ ಇದೆಯಾ? I am worried ಅಂದ ಚಿರಂತ್. ಚಕ್ಕನೆ ಅವನ ಕಡೆಗೆ ತಿರುಗಿದ ಶಿಶಿರ್ಚಂದ್ರನ ಬಾಯಿಂದ ಸ್ಟುಪಿಡ್ ಎಂಬ ಒಂದೇ ಒಂದು ಶಬ್ದ ಹೊರಬಿದ್ದಿತ್ತು. ಅದನ್ನು ಅರ್ಥ ಮಾಡಿಕೊಂಡವನೇ ಚಿರಂತ್ ಜೈಲಿನಿಂದ ಹೊರಬಿದ್ದ. ಅವನ ಮೊಬೈಕು ಸಿಟಿ ಕೋರ್ಟ್ ಆವರಣದ ಕಡೆಗೆ ಭರದಿಂದ ಸಾಗುತ್ತಿತ್ತು. ತೀರಾ ಸಂಜೆಯ ತನಕ ಶಿಶಿರ್ಚಂದ್ರ ಜೈಲ್ ಸೂಪರಿಂಟೆಂಡೆಂಟರೊಂದಿಗೆ ಅವರ ಕೋಣೆಯಲ್ಲೇ ಕುಳಿತು ಮಾತನಾಡುತ್ತಿದ್ದ. ಸಂಜೆ ಜೈಲಿನ ಕದ ಮುಚ್ಚಿ ಒಳಗೆ ಬ್ಯಾರಕ್ನ ಬಾಗಿಲುಗಳಿಗೆ ಬೀಗ ಹಾಕಿ ಅವತ್ತಿನ ಆ ಮಟ್ಟದ ಸ್ವಾತಂತ್ರ್ಯವೂ ಮುಗಿಯಿತು ಎಂದು ಘೋಷಿಸುವ ಕಟ್ಟ ಕಡೆಯ ಕ್ಷಣದ ತನಕ ಶಿಶಿರ್ ಚಿರಂತ್ಗಾಗಿ ಕಾಯುತ್ತಲೇ ಇದ್ದ. ಆದರೆ ಕೋರ್ಟಿನಲ್ಲಿ ಯಾವ ತೊಂದರೆಯೋ ಚಿರಂತ್ ಬರಲಿಲ್ಲ. ಇನ್ನೇನು ಕದವಿಕ್ಕುವುದು ಖಚಿತ ಅನ್ನುವ ಘಳಿಗೆಯಲ್ಲಿ ಒಂದು ತೆರನಾದ ನಿರಾಸೆಯಿಂದಲೇ ಶಿಶಿರ್ಚಂದ್ರ ತನ್ನ ಬ್ಯಾರಕ್ನ ಕಡೆಗೆ ನಡೆದು ಹೋದ. ಆಗ ತೆರೆದುಕೊಂಡಿತು ಜೈಲಿನ ಪುಟ್ಟ ಬಾಗಿಲು. ಅದರ ಒಳಗಿನಿಂದ ತಲೆ ಬಾಗಿಸಿಕೊಂಡು ಬಂದ ಮೂವರ ಖೈದಿಗಳು ಅವತ್ತಷ್ಟೇ ನ್ಯಾಯಾಲಯದಿಂದ ಜೈಲಿಗೆ ಕಳಿಸಲ್ಪಟ್ಟವರು. ಮೊದಲನೆಯವನು ಕೇವಲ ಹದಿನಾರು ವರ್ಷದ ಹುಡುಗ, ಹೆಸರು ಸಾಯಿನಾಥ. ಎರಡನೆಯವನು ಶ್ರೀಲಂಕಾದ ಪ್ರಜೆಯಂತೆ, ವೀಸಾ ಮುಗಿದು ಹೋದಾಗಿಯೂ ಭಾರತದಲ್ಲೇ ಉಳಿದ ಅಪರಾಧದ ಮೇಲೆ ಜೈಲಿಗೆ ಬಂದಿದ್ದಾನೆ. ಮೂರನೆಯವನ ವಯಸ್ಸು ನಲವತ್ತೈದಿರಬಹುದು. ತೆಳ್ಳಗಿದ್ದರೂ ಬಿರುಸಾಗಿದ್ದ ನಾರು ದೇಹ, ಕಪ್ಪಗೆ ಎತ್ತರಕ್ಕಿದ್ದಾನೆ, ಕುಡುಕ ಕಣ್ಣು. ಏನ ನಿನ್ನ ಹೆಸರು? ಎಂಟ್ರಿ ತೆಗೆದುಕೊಳ್ಳುತ್ತಿದ್ದ ಅಧಿಕಾರಿ ಬಾಗಿಲಲ್ಲಿ ಕೇಳುತ್ತಿದ್ದ. ಜೆ ಸಿ ರಾಯ್ಡು ಉತ್ತರ ಬಂತು. ಏನ್ ಕೇಸು? ಜಗಳದ್ದು. ಯಾವ ಸ್ಟೇಷನ್? ಮಲ್ಲೇಶ್ವರ. ಅವನು ನೀಡಿದ ಕೊನೆಯ ಉತ್ತರ ಅದೇಕೋ ಜೈಲ್ ಸೂಪರಿಂಟೆಂಡೆಂಟನ್ನ ತಡೆದು ನಿಲ್ಲಿಸಿತು. ಶಿಶಿರ್ ಚಂದ್ರ ಎದುರಿಗೆ ಇದ್ದಿದ್ರೆ ತಾನೇ ಮುನ್ನುಗ್ಗಿ ಹತ್ತು ಪ್ರಶ್ನೆ ಕೇಳಿಬಿಡುತ್ತಿದ್ದನೇನೋ. ಅದರಲ್ಲೂ ರಾಯುಡು ಅನ್ನುವ ಹೆಸರಿದೆಯಲ್ಲ, ಶುದ್ಧ ಆಂಧ್ರದವನು ಎಂಬಂತೆ ಧ್ವನಿಸುತ್ತದೆ. ಹಾಗಂತ ಅಂದುಕೊಳ್ಳುತ್ತಿರುವಾಗಲೇ ಆ ಖೈದಿ ತನ್ನ ವಿವರಗಳನ್ನ ಕೊಟ್ಟು ಜೈಲು ಸಿಬ್ಬಂದಿಯವರೊಡನೆ ಬ್ಯಾರಕ್ಕಿನ ಕಡೆಗೆ ನಡೆಯುತ್ತಿದ್ದ. ಜೈಲ್ ಸೂಪರಿಂಟೆಂಡೆಂಟ್ ಅವನ ಹಿಂದೆಯೇ ಸರಸರನೆ ಹೋಗಿ ಭುಜ ಹಿಡಿದು ನಿಲ್ಲಿಸಿ ಕೇಳಿಯೇ ಬಿಟ್ಟರು. ನಿನ್ನ ಪೂರ್ತಿ ಹೆಸರೇನು?
ಚಂಗಳರಾಯುಡು. ದೊರಕಿದ ಉತ್ತರ ಅದೇಕೋ ಸೂಪರಿಂಟೆಂಡೆಂಟರ ಕಣ್ಣಲ್ಲಿ ಆತಂಕ, ಅನುಮಾನಗಳ ದೀಪ ಹೊತ್ತಿಸಿತ್ತು. ತಕ್ಷಣ ಹೋಗಿ ಶಿಶಿರನಿಗೆ ತಿಳಿಸಲ? ಆ ಅಧಿಕಾರಿ ನಿಂತಲ್ಲೇ ಚಡಪಡಿಸಿದ. ಸನ್ನಿವೇಶ ಬದಲಾಗ್ತಾ ಇದೆ. ಅದಕ್ಕಿಂತ ತೀವ್ರವಾಗಿ ಚಡಪಡಿಸಿದವನು ಚಿರಂತ್. ಅವನಾಗಲೇ ಶ್ರೀರಾಂಪುರದ ಹಿಂಬದಿಯ ಚಿಕ್ಕ ಸ್ಲಮ್ಮಿನ ಮುರುಕು ಮನೆಯೊಂದರ ಅಂಗಳ ತಲುಪಿಕೊಂಡಿದ್ದ. ಕೋರ್ಟಿನಲ್ಲಿ ಶಿಶಿರ್ಚಂದ್ರ ಕೇಳಿದ ಎಲ್ಲ ವಿವರಗಳೂ ಸಿಕ್ಕಿದ್ದವು. ಶ್ರೀರಾಂಪುರ ಮುರುಕು ಮನೆಯ ವಿಳಾಸವನ್ನು ಮಾತ್ರ ಅವನು ಮಲ್ಲೇಶ್ವರದ ಠಾಣೆಯಿಂದ ಸಂಪಾದಿಸಿದ್ದ. ನೋಡಿ ಸರ್, ಇದೊಂದು ತೀರಾ ಮಾಮೂಲಿ ಕೇಸು. ದಿನ ಹತ್ತಾರು ಜನ ಕುಡಿದು ಗಲಾಟೆ ಮಾಡಿ ಜೈಲ್ಗೆ ಹೋಗ್ತಿರ್ತಾರೆ. ಆದರೆ ಈ ಕೇಸ್ ನನಗೆ ಯಾಕಷ್ಟು ಚೆನ್ನಾಗಿ ನೆನಪಿದೆ ಅಂದರೆ, ಕುಡಿದು ಗಲಾಟೆ ಮಾಡಿದವನು ತನ್ನ ನಿಜವಾದ ಹೆಸರು ಹೇಳಿರಲಿಲ್ಲ. ಅವನ ನಿಜವಾದ ಹೆಸರು ಆದಿನಾರಾಯಣ ಅಂತ. ಶ್ರೀರಾಂಪುರದಲ್ಲೇ ಓಡಾಡ್ಕೊಂಡಿರ್ತಾನೆ. ಆ ಮೂಲೆಯಲ್ಲಿರೋ ಹಂದಿ ಮಾಂಸದ ಅಂಗಡಿ ಪಕ್ಕದಲ್ಲೇ ಅವನ ಮನೆ. ಆದರೆ ಅವತ್ತು ಕುಡಿದಿದ್ದ ನೋಡಿ, ಏನು ಮಾಡಿದ್ರೂ ತನ್ನ ಒರಿಜಿನಲ್ ಹೆಸರು ಹೇಳಲಿಲ್ಲ. ನನ್ನ ಹೆಸರು ಚಂಗಳರಾಯಪ್ಪ ಅಂತ ಬರ್ಕಳಿ ಅಂದ. ಊರು ಅದ್ಯಾವುದೋ ಆಂಧ್ರ ಪ್ರದೇಶದ ಗೋದಾವರಿ ಡಿಸ್ಟ್ರಿಕ್ಟು ಅಂದ. ಈ ಅತ್ಲಾಗಾದ್ರೂ ಹಾಳು ಬಿದ್ದೋಗ್ಲಿ ಅಂತ ಕೇಸ್ ಹಾಕಿ ಅದೇ ಹೆಸರಲ್ಲಿ ಕೋರ್ಟಿಗೆ ಕಳಿಸ್ಬಿಟ್ಟೆ. ಅವನ ಮನೆ ಮಾತ್ರ ಇನ್ನೂ ಅಲ್ಲೇ ಹಂದಿ ಮಾಂಸದ ಅಂಗಡಿ ಪಕ್ಕದಲ್ಲಿದೆ. ಮಲ್ಲೇಶ್ವರದ ಹಿರಿಯ ಪೇದೆಯೊಬ್ಬ ಪಾಂಗಿತವಾಗಿ ಎಲ್ಲವನ್ನೂ ನೆನಪಿಸಿಕೊಂಡು ಹೇಳಿದ್ದ. ಈಗ ಚಿರಂತ್ ಕಾಯುತ್ತಾ ನಿಂತಿದ್ದು ಅದೇ ಹಂದಿ ಮಾಂಸದ ಅಂಗಡಿ ಪಕ್ಕದ ಮುರುಕು ಮನೆಯ ಎದುರು. ಚಂಗಳರಾಯಪ್ಪ ಬರೋ ತನಕ ಕದಲಕೂಡದು ಅಂತ ನಿರ್ಧರಿಸಿದ್ದ. ಸಂಜೆಯ ಒಳಗಾಗಿ ಸುದ್ದಿ ತಲುಪಿಸದಿದ್ದರೆ ಶಿಶಿರ್ ಬೇಸರಗೊಳ್ಳುತ್ತಾನೆಂಬುದು ಚಿರಂತ್ಗೆ ಗೊತ್ತಿತ್ತು. ಆದರೆ ಕೋರ್ಟಿನಲ್ಲಿ ಅವನಿಗೆ ದೊರಕಿದ ಮತ್ತೊಂದು ಅತಿಮುಖ್ಯ ವಿವರವಿತ್ತಲ್ಲ, ಅದು ಚಿರಂತ್ನ ಮೈಮೇಲೆ ಮುಳ್ಳೇಳುವಂತೆ ಮಾಡಿತ್ತು. ಜಗನ್ಮೋಹನ್ ರಾವ್ ಕೊಲೆಯಾಗಿ ಶಿಶಿರ್ ಜೈಲಿಗೆ ಹೋಗಿ ಅದರ ಮರುದಿನ ಈ ಚಂಗಳರಾಯಪ್ಪ ಜೈಲಿನಿಂದ ಬಿಡುಗಡೆ ಆಗಿದ್ದನಲ್ಲ, ಅದಕ್ಕೆ ಜಾಮೀನು ಕೊಟ್ಟವನು ಗಿರಿಬಾಬು. ಕಾಯುತ್ತಾ ನಿಂತ ಚಿರಂತ್ಗೆ ದೂರದ ಕತ್ತಲಲ್ಲಿ ನಲವತ್ತೈದು ವರ್ಷ ವಯಸ್ಸಿನ ಆಕೃತಿಯೊಂದು ನಿಧಾನವಾಗಿ ಬರುತ್ತಿದ್ದುದು ಕಾಣಿಸಿತು. ಅವನೇ ಚಂಗಳರಾಯಪ್ಪ. ಹಾಗಾದರೆ ಜೈಲಿನಲ್ಲಿ ಅದೇ ಸಂಜೆ ದಾಖಲಾದವನು? ಆದಿಯಣ್ಣ ಅಂದ ಚಿರಂತ್. ತುಯುತ್ತಾ ಬರುತ್ತಿದ್ದ ಆಕೃತಿ ಥಟ್ಟನೆ ನಿಂತಿತು. ನಿಂತು ಸಾವರಿಸಿಕೊಂಡಿತು. ಕೂಗಿದ್ದು ಗೊತ್ತಾಯಿತಾದರೂ ತನ್ನನ್ನೇ ಕೂಗಿ ಮಾಡಿಸುತ್ತಿದ್ದಾರೆ ಎಂಬುದು ಆ ನೀಳಕಾಯದ ವ್ಯಕ್ತಿಗೆ ಅರ್ಥವಾಗಿ ಮೆದುಳಿನಲ್ಲಿ ಅದು ದಾಖಲಾಗಿ ಆತನ ಪ್ರತಿಕ್ರಿಯೆ ಬರಲು ಎರಡು ನಿಮಿಷಗಳ ಅವಧಿ ಪೂರ್ತಿಯಾಗಿಯೇ ಬೇಕಾಯಿತು. ದೊಡ್ಡ ಕುಡುಕ. ಅಷ್ಟು ದೂರದಿಂದಲೇ ಅವನ ಬಾಯಿಂದ ಅಗ್ಗದ ಸಾರಾಯಿಯ ವಾಸನೆ ಹೊಮ್ಮುತ್ತಿದೆ. ಒಂದು ಕಾಲಕ್ಕೆ ಕಟ್ಟುಮಸ್ತಾಗಿ ಇದ್ದವನಿರಬೇಕು. ಬಯಲುಸೀಮೆ ಕಡೆಯ ಜನಕ್ಕೆ ಇಂತಹ ನಾರುಮೈ ಇರುತ್ತದೆ. ಅಂತಹ ದೊಡ್ಡ ಬಡಿದಾಟ ಆಡದೇ ಇರಬಹುದು. ಆದರೆ ಹೀಗೆ ನಾರು ಮೈ ಇರುವವರು ಒಂದೇ ಒಂದು ಉಸಿರೆತ್ತದೆ ಎಷ್ಟು ಬೇಕಾದರೂ ಹೊಡೆತ ತಿಂತಾರೆ. ಈಗ ಕುಡಿದು ಕುಡಿದು ಬಲಹೀನನಾಗಿರಬೇಕು. ಕಣ್ಣುಗಳಲ್ಲಿ ಹೊಳಪೇ ಇಲ್ಲ.
ಆದರೂ ಶ್ರೀರಾಂಪುರ ಅವನದೇ ಏರಿಯಾ. ಇಲ್ಲಿ ತಕರಾರು ಮಾಡ್ಕೊಂಡ್ರೆ ಇವನಿಗೆ ನಾಲ್ಕು ಒದೆ ಕೊಟ್ಟು ಹೊರಬೀಳಬಹುದಷ್ಟೇ. ಅನಾಮತ್ತಾಗಿ ಹೊತ್ತುಕೊಂಡು ಹೋಗೋದಕ್ಕೆ ಸಾಧ್ಯವಾಗದು. ಇವನೊಂದಿಗೆ ಏನೇ ಮಾತಾಡಿದ್ರೂ ಅದು ಶ್ರೀರಾಂಪುರ ದಾಟಿದ ಮೇಲೆಯೇ. ಹಾಗಂತ ಚಿರಂತ್ ನಿರ್ಧರಿಸಿದವನೇ, ಆದೇ ಅಣ್ಣ, ತುಂಬ ಹೊತ್ತಾಯ್ತು ನಾನು ನಿನಗೋಸ್ಕರ ಕಾದ್ಕೊಂಡು ನಿಂತು. ಅಸಲಿಗೆ ಇವತ್ತು ಬರ್ತೀಯೋ ಇಲ್ವೋ ಅಂದ್ಕೊಂಡ್ಬಿಟ್ಟಿದ್ದೆ, ಸದ್ಯ ಬಂದ್ಯಲ್ಲ. ಮೆಲ್ಲಗೆ ಮಾತು ಶುರುವಿಟ್ಟ ಚಿರಂತ್. ಯಾರ್ ನೀನು ಅಂತ ಕೇಳಿದುದರಲ್ಲೇ ಚಿರಂತ್ಗೆ ಗೊತ್ತಾಗಿ ಹೋಯಿತು. ಇವನಲ್ಲಿ ಹಳೆ ಪಂಟರ್ ಒಬ್ಬನಿಗಿರುವ ಜಾಗರೂಕತೆ ಇದೆ. ಕುಡಿತ ಬಲಹೀನಗೊಳಿಸಿರಬಹುದು, ತಾತ್ಕಾಲಿಕವಾಗಿ ಮೈಯೂ ಮರೆಸಿರಬಹುದು, ಆದರೆ ಮಿದುಳು ಮಂಕಾಗಿಲ್ಲ. ಈ ಹೊತ್ತಲದ ಹೊತ್ತಿನಲ್ಲಿ ಬಂದು ವಿಚಾರಣೆ ಆರಂಭಿಸಿರುವ ಈ ಅಪರಿಚಿತ ಹುಡುಗ ಇಷ್ಟಕ್ಕೂ ಯಾರು? ಹಳೆಯ ಪಾತಕಿಗಳಿಗೆ ಅನುಮಾನ ಜಾಸ್ತಿ. ಅವನು ನೇರವಾಗಿಯೇ ಕೇಳಿದ್ದ, ಯಾರ್ ನೀನು? ಹೇಳ್ತೀನಿ, ಅರ್ಜೆಂಟ್ ಕರ್ಕೊಂಡ್ ಬಾ ಅಂತ ಗಿರಿಬಾಬು ಹೇಳಿದಕ್ಕೆ ಬಂದೆ. ಬೆಳಗ್ಗೆ ಎದ್ದು ದೊಡ್ಡಬಳ್ಳಾಪುರಕ್ಕೆ ಹೋಗಿದ್ದವನು ಈಗ ತಾನೇ ಬಂದೆ, ಮಧ್ಯಾಹ್ನ ಊಟನೂ ಮಾಡಿಲ್ಲ. ಗಿರಿಬಾಬು ಯಾವ್ದೋ ಕಾಂಟ್ರಾಕ್ಟ್ ಕೆಲಸದ ಮೀಟಿಂಗು ಅಂತ ಕನಕ್ಪುರದ ಕಡೆಗೆ ಹೋಗಿದ್ರು, ಅಲ್ಲೇ ಹೋಗೋಣ ಅಂತ ಹೋದೆ ನೋಡು. ನಿನ್ನನ್ನ ಎಷ್ಟೊತ್ತಾದ್ರೂ ಸರಿ ಕರ್ಕೊಂಡ್ ಬಾ ಅಂತ ಇದೊಂದು ಕೆಲಸ ತಗಲಾಕಿದ್ರಪ್ಪ. ವಿಪರೀತ ಹೊಟ್ಟೆ ಹಸಿತಾ ಇದೆ. ಇಲ್ಲೇ ಮಲ್ಲೇಶ್ವರದಲ್ಲಿ ಎಲ್ಲಾದ್ರೂ ಅರ್ಧ ಅರ್ಧ ಕ್ವಾರ್ಟರ್ ಹಾಕೋಣ, ಒಂದ್ ಮುದ್ದೆ ಊಟ ಮಾಡ್ಬಿಟ್ಟು ಹೊರಟ್ಬಿಡೋಣ. ರಾತ್ರಿ ಎಷ್ಟೇ ಹೊತ್ತಾದ್ರೂ ನಿನ್ನನ್ನು ಕರ್ಕೊಂಡು ಬರಲೇಬೇಕು ಅಂದಿದ್ದಾರೆ ಗಿರಿಬಾಬು. ಊಟಕ್ಕೆ ಅದಕ್ಕೆ ನನ್ನ ಹತ್ರ ಕಾಸಿದೆ ಅಂದ ಚಿರಂತ್. ಕತ್ತಲಲ್ಲಿ ಬಿಟ್ಟ ಬಾಣ ಸೂಟಿಯಾಗಿಯೇ ನೆಟ್ಟಿತ್ತು. ಆರಡಿ ಎತ್ತರದ ಆದಿನಾರಾಯಣ ಗಿರಿಬಾಬುವಿನ ಹೆಸರು ಕೇಳಿದ್ದಕ್ಕೆಲ್ಲ ಕಣ್ಣರಳಿಸಿದ್ದು. ಊಟಕ್ಕೆ ಮತ್ತು ಅದಕ್ಕೆ ತನ್ನ ಬಳಿ ಕಾಸಿದೆ ಅಂತ ಚಿರಂತ್ ಹೇಳಿದ ಮಾತು ತಕ್ಷಣ ಮಿದುಳು ಹೊಕ್ಕಿತ್ತು. ಅವನ ಕಪ್ಪನೆಯ ಮುಖದಲ್ಲಿ ಬೆಳ್ಳನೆಯದೊಂದು ನಗೆ ಅರಳಿತು. ನಿನ್ನನ್ನ ಗಿರಿಬಾಬು ಸ್ವಾಮಿ ಜೊತೆಯಲ್ಲಿ ಯಾವತ್ತೂ ನೋಡಿಲ್ವಲ್ಲ ಮಗ ಅನ್ನುತ್ತಲೇ ಚಿರಂತ್ನ ಬೈಕಿನ ಕಡೆಗೆ ಬಂದ. ಇಪ್ಪತ್ತು ನಿಮಿಷಗಳ ನಂತರ ಅವರು ಕನಕಪುರ ರಸ್ತೆಯ ಈಡನ್ ಹಟ್ಸ್ ಹೆಸರಿನ ಢಾಬಾ ಒಂದರ ಕೆಳಗೆ ತಲುಪಿಕೊಂಡಿದ್ದರು. ಆದಿನಾರಾಯಣ ಶ್ರೀರಾಂಪುರ ದಾಟುತ್ತಿದ್ದಂತೆಯೇ ಕುಡಿತಕ್ಕಾಗಿ ಚಡಪಡಿಸುತ್ತಿದ್ದ. ಎಲ್ಲಿ ವೈನ್ ಸ್ಟೋರ್ ಕಂಡರೂ ನಿಲ್ಸೋದಿಲ್ವಾ ಅಂತ ಕೇಳುತ್ತಿದ್ದ. ಈಡನ್ ಹಟ್ಸ್ ತಲುಪಿಕೊಳ್ಳುವ ಹೊತ್ತಿಗೆ ಅವನ ಸಹನೆ ಮುಗಿದು ಹೋಗಿತ್ತು. ಅದನ್ನ ಚಿರಂತ್ ಎಷ್ಟು ಬೇಗ ಅರ್ಥ ಮಾಡಿಕೊಂಡನೆಂದರೆ, ಹೋಟೆಲ್ಲಿನ ಹುಡುಗ ತಂದುಕೊಟ್ಟ ರಮ್ ಸೀಸೆಯಿಂದ ಮುಕ್ಕಾಲಿನಷ್ಟು ದ್ರವವನ್ನ ಒಂದು ಗ್ಲಾಸಿಗೆ ಬಗ್ಗಿಸಿ ಶಾಸ್ತ್ರಕ್ಕಿಷ್ಟು ನೀರು ಹಾಕಿ ಭರ್ತಿಯಾದ ಗ್ಲಾಸನ್ನ ಅವನ ಕೈಗೆ ಮೊದಲು ಕೊಟ್ಟು ನಂತರವೇ ತನ್ನ ಗ್ಲಾಸಿನತ್ತ ತಿರುಗಿದ್ದು. ನೆಪಕ್ಕೆ ಎಂಬಂತೆ ತನ್ನ ಗ್ಲಾಸಿಗೊಂದಿಷ್ಟು ರಮ್ ಸುರುಕೊಂಡ ಚಿರಂತ್. ಶಿಶಿರನಿಗೆ ಗೊತ್ತಾದ್ರೆ ಬೈತಾನೆ, ವಳ್ಳಿಗೆ ಗೊತ್ತಾದರೆ ನೊಂದುಕೊಳ್ಳುತ್ತಾಳೆ. ಶ್ರಾವಣಿಗೆ ಏನೆನ್ನಿಸಬಹುದು?
No idea. ಆದರೆ ಕುಡಿತದ ಬಗ್ಗೆ ತನಗೊಂದು ಸ್ಪಷ್ಟವಾದ ಐಡಿಯಾ ಇದೆ. ಅಳತೆಯಲ್ಲಿ ಕುಡಿದರೆ ಒಳ್ಳೆಯದು ಅನ್ನುತ್ತಾರೆ. ತನಗದು ಗೊತ್ತಿಲ್ಲ. ಒಂದು ಅಳತೆ ಇಟ್ಕೊಂಡು ಕುಡಿದರೆ ಒಂದು ಅವಧಿಯ ತನಕ ಒಂದಳತೆಯ ಧೈರ್ಯ ಬರುತ್ತದೆ. ತನಗಿವತ್ತು ಬೇಕಾಗಿರೋದು ಅದೇ, ಒಂದಳತೆಯ ಧೈರ್ಯ. ಗ್ಲಾಸಿನ ಕಾಲು ಭಾಗಕ್ಕೆ ಇದ್ದ ರಮ್ಗೆ ತಣ್ಣಗಿನ ಕೋಲ ಸೇರಿಸಿಕೊಂಡ. ಆದಿನಾರಾಯಣ ಆಗ್ಲೇ ಎರಡನೆಯ ಭರ್ತಿ ಗ್ಲಾಸು ಮುಗಿಸಿ ಮೂರನೆಯದಕ್ಕೆ ಅಣಿಯಾಗತೊಡಗಿದ್ದ. ಅವನಾದರೂ ಪೂರ್ತಿ ಅಳತೆ ತಪ್ಪಿ ನೆಲಕ್ಕೆ ಬಿದ್ದು ಹೋದರೆ ಕೆಲಸ ಕೆಡುತ್ತದೆ. ಅದೇನೇ ತಲೆ ಮೇಲೆ ತಲೆ ಬಿದ್ರೂ ಬೆಳಗಿನ ಆರು ಬಿಚ್ಚಿಕೊಳ್ಳುವುದರ ಒಳಗಾಗಿ ಆದಿಯ ಬಾಯಿ ಬಿಡಿಸಬೇಕು. ಅಷ್ಟು ಮಾತ್ರ ಮಾತನಾಡುವಷ್ಟು ಎಚ್ಚರ ಇವನಿಗೆ ಉಳಿದಿದ್ರೆ ಸಾಕು. ಸಡಗರದಿಂದ ಕುಡಿಯುತ್ತಿದ್ದನಾದ್ದರಿಂದ ಈ ತನಕ ತನ್ನ ಬಗ್ಗೆ ಅನುಮಾನ ಬಂದಿಲ್ಲ. ಎರಡು ಮೂರು ಸಲ ನಿನ್ನನ್ನ ಗಿರಿಬಾಬು ಸ್ವಾಮಿ ಜೊತೆಲಿ ಯಾವತ್ತೂ ನೋಡಿಲ್ವಲ್ಲ ಮಗ ಅಂದಿದ್ದ. ಅದು ಬಿಟ್ರೆ ಈಗ ಆದಿನಾರಾಯಣನಿಗೆ ಕೇವಲ ಕುಡಿತದ ಲಹರಿ. ಮೊದಲು ಏನು ಕುಡಿದಿದ್ದನೋ, ಎಷ್ಟು ಕುಡಿದಿದ್ದನೋ, ಈಗ ಮಾತ್ರ ಎರಡು ಕ್ವಾರ್ಟರ್ ಮುಗಿಸಿ ಮೂರನೆಯದರ ಬುರುಡೆ ಸವರುತ್ತಿದ್ದಾನೆ. ಬಹುಶಃ ಇನ್ನೆರಡು ಕುಡಿದರೂ ಇವನು ಪೂರ್ತಿ ಎಚ್ಚರ ತಪ್ಪಲಾರ. ಕಣ್ಣು ತೇಲಾಡುತ್ತಲಿದ್ದರೂ ಹೋಟೆಲಿಗೆ ಬಂದ ವಾಹನಗಳತ್ತ ಗಿರಿಬಾಬು ಸ್ವಾಮಿ ಬಂದನ ಎಂಬಂತೆ ದಿಟ್ಟಿಸಿ ನೋಡುತ್ತಲೇ ಇದ್ದಾನೆ. ಈಡನ್ ಹಟ್ಸ್ ಧಾಬಾದ ಹಿಂದೆ ನಿಂತಿರುವ ಕೆಂಪು ಜಿಪ್ಸಿ ನನ್ನದು ಅಂತಾಗಲಿ, ಅದರಲ್ಲಿ ಕುಳಿತಿರುವ ಮೂವರು ಪಾಗಡದಿನ್ನೆಯ ಕಲ್ಲು ಗಣಿಯವರು ಎಂದಾಗಲಿ, ಇನ್ನು ಕೆಲವೇ ನಿಮಿಷಗಳಲ್ಲಿ ಅವರು ಮೂರು ಜನ ಬಂದು ತೋಳಿಗೆ ಕೈ ಹಾಕಿ ಎತ್ತಿಕೊಂಡು ಹೋಗಿ ಜೀಪಿಗೆ ಕೆಡವಿಕೊಂಡರೆ ತಾನು ಬೆಳಗ್ಗೆಯ ತನಕ ಲಾಕ್ ಎಂಬುದಾಗಲಿ ಆದಿನಾರಾಯಣನಿಗೆ ಗೊತ್ತಿಲ್ಲ. ಅವನು ಬಾಯಿ ಬಿಡದಿರುವ ರಹಸ್ಯದ ವಿವರಗಳೇನು ಅದು ತನಗೆ ಗೊತ್ತಿಲ್ಲ. ಆ ರಹಸ್ಯಗಳೇನು ಕೇಳೋಣ.